ನಾನು ಏನ್ ಹೇಳಬೇಕೋ ಅದನ್ನ ಈಗಾಗಲೇ ಹೇಳಿಯಾಗಿದೆ. ಬೇರೆಯವರು ಏನ್ ಹೇಳ್ತಾರೆ ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ನಾಯಕತ್ವದ ಹೇಳಿಕೆಯಿಂದ ಸಿದ್ದು ಪುತ್ರ ಯತೀಂದ್ರ ಹಿಂದೆ ಸರಿದಿಲ್ಲ. ಅವರು ಡಿನ್ನರ್ ಮೀಟಿಂಗ್ ಮಾಡಿದ್ರೆ ಅದಕ್ಕೆ ನಾನೇನ್ ಮಾಡ್ಲಿ? ಬೆಳಗಾವಿಯಲ್ಲಿ ಎಲ್ಲ ಶಾಸಕರು ಸಚಿವರ ಜೊತೆ ಮೀಟಿಂಗ್ ಮಾಡ್ತಿರ್ತಾರೆ. ಡಿಕೆಶಿ ಬಣದ ಡಿನ್ನರ್ ಮೀಟ್ ಬಗ್ಗೆ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಇದು.
ಮೀಟಿಂಗ್ ಆಗಿದೆ ಸರ್, ಸಿಎಂ ಸಿದ್ದರಾಮಯ್ಯ ನಂತರ.
ಅದಕ್ಕೆ ನಾ ಏನು ಹೇಳೋಕ್ಕಾಗತ್ತೆ? ಅದಕ್ಕೆ ನಾ ಏನು ಕಾಮೆಂಟ್ ಮಾಡೋಕ್ಕಾಗತ್ತೆ ರೀ? ಸರಿ ಆಯಿತು ತಗೊಳ್ಳಿ. ಸೊ ಇವಾಗ ಆಯಿತು, ನಾನು ಏನು ಹೇಳಬೇಕು ಹೇಳಾಗಿದೆ. ಮತ್ತೆ ನನ್ನ ಹೇಳಿಕೆಗೆ ಬೇರೆಯವ್ರು ಏನು ಹೇಳಿದ್ರೆ ಅದಕ್ಕೆ ನಾನು ಮತ್ತೆ ಪ್ರತಿಕ್ರಿಯೆ ಕೊಡೋದಿಲ್ಲ. ಅದನ್ನೇ ಹೇಳ್ತಾ ಇದ್ದೀನಿ, ಆದರೂ ನೀವು ಬಿಡ್ತಾ ಇಲ್ಲ. ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ರೀ? ಡಿನ್ನರ್ ಮೀಟಿಂಗ್ ಆಗಿದ್ರೆ ಬೆಳಗಾಂನಲ್ಲಿ ಎಲ್ಲ ಎಮ್ ಎಲ್ ಎಗಳು ಅಥವಾ ಮಿನಿಸ್ಟರ್ಗಳು ಒಂದು ಯಾರನ್ನಾದ್ರೂ ಕರೆದು ಮೀಟಿಂಗ್ ಮಾಡ್ತಾನೆ ಇರ್ತಾರೆ, ಡಿನ್ನರ್ ಕೊಡ್ತಾನೆ ಇರ್ತಾರೆ. ಸೊ ಅದಕ್ಕೆ ನಾ ಏನು ಹೇಳಿ ಮಾಡೋಕ್ಕಾಗತ್ತೆ? ಅದಕ್ಕೆಲ್ಲ ರೆಸ್ಪಾಂಡ್ ಮಾಡಬೇಕು.
ನಾಯಕತ್ವ ಬದಲಾಗಲ್ಲ ಅನ್ನೋ ಯತೀಂದ್ರ ಹೇಳಿಕೆಗೆ ಡಿಕೆ ಆಪ್ತರು ಸಿಡಿಮಿಡಿಯಾಗಿದ್ದಾರೆ. ಯತೀಂದ್ರಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಡಿಕೆಶಿ ಆಪ್ತ ಶಾಸಕ ಬಾಲಕೃಷ್ಣ ಹೇಳಿದ್ದಾರೆ. ದೊಡ್ಡವರಿಗೆ ಒಂದು ನ್ಯಾಯ, ಚಿಕ್ಕವರಿಗೆ ಇನ್ನೊಂದು ನ್ಯಾಯ ಆಗ್ತಿದೆ ಅಂತ ಬಾಲಕೃಷ್ಣ ಸಿಡಿಮಿಡಿಯಾಗಿದ್ದಾರೆ. ನಾವು ಮಾತಾಡಿದ್ರೆ ಬಲಾತ್ಕಾರ, ಅವರು ಮಾತಾಡಿದ್ರೆ ಚಮತ್ಕಾರ. ಯತೀಂದ್ರ ಹೇಳಿಕೆ ಬಗ್ಗೆ ಇಕ್ಬಾಲ್ ಹುಸೇನ್ ಅದ್ಭುತವಾಗಿ ಹೇಳಿದ್ದಾರೆ. ಯತೀಂದ್ರಗೆ ನೋಟಿಸ್ ಯಾಕಿಲ್ಲ ಅಂತ ಶಾಸಕ ಬಾಲಕೃಷ್ಣ ಸಿಟ್ಟು ಹೊರಹಾಕಿದ್ದಾರೆ.
ಇಲ್ಲ, ಅವ್ರೇನು ಹೈಕಮಾಂಡ್ ಹತ್ರ ಮಾತಾಡಿರ್ಬೇಕನ್ನೋ ಆ ವಿಚಾರ ಗೊತ್ತಿಲ್ಲ. ಬಟ್ ನನ್ನ ಒಂದು ಮನವಿ ಏನಂದರೆ ಯತೀಂದ್ರ ಅವ್ರಿಗೆ ದಯಮಾಡಿ ಅದು ಈಗ ನಮಗೆ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಇರುಸು ಮುರುಸಾಗ್ತದೆ, ದಯಮಾಡಿ ಯಾರೂ ಕೂಡ ನಾಯಕತ್ವದ ಪ್ರಶ್ನೆ ಎತ್ತೋದು ಬೇಡ ಅಂತೇಳಿ ನನ್ನ ಮನವಿ.
ಅವ್ರಿಗೆ ನೋಟಿಸ್ ಕೊಡ್ಬೇಕಂತ ತಾವೇನು ಒತ್ತಾಯ ಮಾಡ್ತಾರೆ? ತಮಗೆಲ್ಲ ನೋಟಿಸ್ ಹೈಕಮಾಂಡೇ ಕೊಡ್ಬೇಕು.
ನಾವೇನು ಒತ್ತಾಯ ಮಾಡಲ್ಲ, ಇವೆಲ್ಲ ಮಿನಿಮಮ್ ಕಾಮನ್ ಸೆನ್ಸ್ ಇರಬೇಕು ಅಷ್ಟೇ. ಇದೇನು ಒತ್ತಾಯ ಮಾಡೋ ಕೆಲಸ ಅಲ್ಲ. ನೋಟಿಸ್ ಕೊಟ್ಬಿಟ್ಟು ಉತ್ತರ ಕೊಟ್ಬಿಟ್ರೆ ಎಲ್ಲ ಬಗೆಹರಿತದ? ಅದಲ್ಲ. ಸರ್ಕಾರಕ್ಕೆ ಇರುಸು ಮುರುಸಾಗಬಾರ್ದು. ಎಲ್ಲ ಅಂತಿಮವಾಗಿ ತೀರ್ಮಾನ ಆಗ್ತಕ್ಕಂಥದ್ದು ದೆಹಲಿನಲ್ಲಿ. ದೆಹಲಿನಲ್ಲಿ ಅವ್ರು ತೀರ್ಮಾನ ಮಾಡ್ತಾರೆ, ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರ ತೆಗೆದುಕೊಂತಾರೆ. ಅದಕ್ಕೆ ಯತೀಂದ್ರ ಅವರಾಗಲಿ ನಾನಾಗಲಿ ಮಾತಾಡ್ತಕ್ಕಂಥದ್ದು ಅದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ಕಾಂಗ್ರೆಸ್ನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸ್ವತಂತ್ರ ಇದ್ದಾರೆ. ಒಬ್ಬ ಸಣ್ಣ ಕಾರ್ಯಕರ್ತನೂ ಕೂಡ ಹೇಳಿಕೆ ಕೊಡಲಿಕ್ಕೆ ಸ್ವತಂತ್ರ ಇದ್ದಾನೆ. ಆದರೆ ಅದರಿಂದ ಪಕ್ಷಕ್ಕೆ ಮುಜುಗರ ಆಗ್ತಕ್ಕಂಥದ್ದು, ಡ್ಯಾಮೇಜ್ ಆಗ್ತಕ್ಕಂಥದ್ದು ಆಗೋದು ಬೇಡ ಅಂತ. ಹೇಳಿಕೆಯಿಂದ ಪಕ್ಷಕ್ಕೆ ಅನುಕೂಲ ಆಗಬೇಕೇ ವಿನ ಅದು ವ್ಯತಿರಿಕ್ತವಾದಂಥ ಹೇಳಿಕೆ ಆಗಬಾರ್ದು ಅಂತ ನನ್ನ ಮನವಿ. ನೋಟಿಸ್ ಕೊಡೋದ್ರಿಂದ ಅವ್ರೇನು ಚಿಕ್ಕ ಮಗು ಏನ್ರಿ ನೋಟಿಸ್ ಕೊಡೋಕ್ಕೆ? ಎಲ್ಲರೂ ಬುದ್ಧಿವಂತರವ್ರೆ, ನಮಗೆ ಕೊಟ್ಟವ್ರೆ, ನಾವೆಲ್ಲ ಸ್ವಲ್ಪ ಚಿಕ್ಕ ಹುಡುಗ್ರಂಗೆ ಕಾಣಿಸ್ತೀವಿ, ಕೊಟ್ಟವ್ರೆ ನಮಗೆ. ನಮಗೆ ಪ್ರತಿ ನ್ಯೂಸ್ ಪ್ರತಿನಿತ್ಯನೂ ಕೂಡ ಸಿಹಿ ಸುದ್ದಿ ಬರ್ಬೋದು ಅಂತ ಅಭಿಪ್ರಾಯ ಇದೆ, ಅದು ಬರಬೇಕಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.